Good afternoon, children. ಮಕ್ಕಳ, ಇವತ್ತು ನಿಮಗೆ ಸ್ಥಾನ ಬೆಲೆ ಮತ್ತೆ ಸಂಖ್ಯೆಗಳನ್ನ ಯಾವ ರೀತಿಯಾಗಿ ಓದೋದನ್ನ ಒಂದು ಚಟುವಟಿಕೆ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾವ ರೀತಿಯಾಗಿ ಓದಬೇಕು ಮತ್ತು ಯಾವ್ಯಾವ ಸ್ಥಾನಗಳಿಗೆ ಯಾವ ಸ್ಥಾನ ಬೆಲೆ ಬರ್ತದ ಅನ್ನೋದು. ನೀವು ಈಗಾಗಲೇ ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್, ಎರಡನೇ ಕ್ಲಾಸಲ್ಲಿ 100ರವರೆಗೆ ಕಲ್ತಿದ್ದೀರಾ, ಹೌದಾ? ಬಿಡಿ ಸ್ಥಾನ ಸಂಖ್ಯೆ, ಬಿಡಿ ಆದ ನಂತರ ಯಾವ್ದು ಬರುತ್ತಾ? 10 ಬರುತ್ತಾ? 10 ಆದ ನಂತರ ಯಾವ ಸ್ಥಾನ ಬೆಲೆ ಬರುತ್ತಾ? 100 ಆದ್ಮೇಲೆ ಯಾವ್ದು ಬರುತ್ತಾ? 1000. ಹಾಗಾದ್ರೆ ನಿಮಗೊಂದು ಉದಾಹರಣೆ ಕೊಡ್ತೀನಿ ಇಲ್ಲಿ. ಸಾಮ್ರಾಟ್, ಬಾ. ಅಲ್ಲಿ ಬಿಡಿ ಸ್ಥಾನದಲ್ಲಿ ಹೋಗಿ ನಿಂತ್ಕೊ. ಕೂತ್ಕೋ. ಈ ಬಿಡಿ ಸ್ಥಾನದಲ್ಲಿ ಇವ್ ಕೂತ್ಕೊಂಡಿದ್ದಾನೆ ಅಂದ್ರೆ ಇವನ್ ಸಂಖ್ಯೆ 1 ಅಂತ ತಿಳ್ಕೊಬೇಕು. ಅರ್ಥ ಆಯ್ತಾ? ನೆಕ್ಸ್ಟ್ ವಿರಾಟ್, ನೀನ್ ಬಾ. ನೀನು ಬಿಡಿ ಸ್ಥಾನದಲ್ಲಿ ಹೋಗಿ ಕೂತ್ಕೋ. ಹಾಗಾದ್ರೆ ಬಿಡಿ ಸ್ಥಾನದಲ್ಲಿ ಎರಡು ಸಂಖ್ಯೆ ಅದಾವ ಅಂತ ಕನ್ಸಿಡರ್ ಮಾಡ್ಬೇಕು ನೀವು, ಹೌದಾ? ಹಾಗಾದ್ರೆ ಬಿಡಿ ಸ್ಥಾನದ ಸಂಖ್ಯೆ ಎಷ್ಟು? 2. ನೆಕ್ಸ್ಟ್ ತಾಹಿರ್. ನೆಕ್ಸ್ಟ್ ಸಾನ್ವಿ, 10ರ ಸ್ಥಾನದಲ್ಲಿ ಬಂದು ಕೂತ್ಕೋ. ಅರ್ಫಾ, 10ರ ಸ್ಥಾನದಲ್ಲಿ ಬಂದು ಕೂತ್ಕೋ. 10ರ ಸ್ಥಾನದಲ್ಲಿ ಎಷ್ಟು ಮಕ್ಕಳಿದ್ದಾರೆ? ಎಷ್ಟು ಜನ ಇದ್ದಾರೆ? ಮೂರು ಜನ ಇದ್ದಾರೆ. ಹಾಗಾದ್ರೆ ಇದನ್ನ ಸಂಖ್ಯೆ ಎಷ್ಟು ಅಂತ ತಿಳ್ಕೊಬೇಕು ನಾವು? ಎಷ್ಟು? 30 ಯಾಕೆ ಅನ್ಕೊಂಡ್ರಿ ನೀವು? 10ರ ಸ್ಥಾನ ಇರೋದ್ರಿಂದ, ಅವ್ರ ಸಂಖ್ಯೆ 3 ಇರೋದ್ರಿಂದ ಅದನ್ನ ಏನಂತ ತಿಳ್ಕೊಂಡ್ರಿ ನೀವು? 30 ಅಂತ ತಿಳ್ಕೊಬೇಕು. ಅರ್ಥ ಆಯ್ತಾ? ಇನ್ ನೆಕ್ಸ್ಟ್ ನೋಡ್ರಿ. ನೆಕ್ಸ್ಟ್ ಸಂತೋಷ್, ಬಾಯ್. ರೆಹಾನ್, ಬಾ. ಅಕ್ಷಯ್, ಕಮ್. ಎಸ್. ಸಾಕ್ಷಿ, ಕಮ್. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಜನ ಅದಾರ ಅಂತ ಹೇಳ್ರಿ. ನಾಲ್ಕು ಜನ, ಹೌದಾ? ನಾಲ್ಕು ಜನ ಇದ್ದಾಗ ಇಲ್ಲಿ ಯಾವ ಸ್ಥಾನ ಐತಿ? 100 ಇದೆ ಅಲ್ವಾ? ಹಾಗಾದ್ರೆ 100ರ ಸ್ಥಾನದಲ್ಲಿ ನಾಲ್ಕು ಸಂಖ್ಯೆ ಅದ ಅಂತ ತಿಳ್ಕೊಂಡ್ರಿ ನೀವು, ಹೌದಾ? ಹಾಗಾದ್ರೆ ಅವ್ರ ಸ್ಥಾನ ಬೆಲೆ ಎಷ್ಟಾಗತ್ತೆ? ಎಷ್ಟು? ಎಷ್ಟು ಹೇಳಿ, ಅರ್ಥ ಆಗ್ತಾ ಇಲ್ಲ. 400. ಅಭಿನಂದ್, ಎಷ್ಟು? 400. ನೆಕ್ಸ್ಟ್ ಸುಫಿಯಾ, ಕಮ್. ವೈಷ್ಣವಿ.
ಎಸ್, ನೀವು ಹೊಸ ಸ್ಥಾನ ಕಲಿತಾ ಇದ್ದೀರಿ. 100 ಆದ ನಂತರ ಯಾವ್ದು ಬರ್ತದೆ ಅಂತ ಹೇಳಿದ? 1000. ಹಾಗಾದ್ರೆ ಸಾವಿರ ಸ್ಥಾನದಲ್ಲಿ ಎಷ್ಟು ಮಕ್ಕಳಿದಾರ? ಎರಡು ಜನ. ಅಂದ್ರೆ ಆ ಸಂಖ್ಯೆಯನ್ನ ಎಷ್ಟು ಅಂತ ತಿಳ್ಕೊಂಡ್ರಿ ನೀವು? 2000. ಯಾಕಂದ್ರೆ ಅವರು ಸಾವಿರ ಸ್ಥಾನದಲ್ಲಿದ್ದಾರೆ. ಅವ್ರು ಎಷ್ಟೇ ಇರ್ಲಿ, ಅವ್ರ ಸಾವಿರ ಸ್ಥಾನದಾಗಿದ್ದಾಗ ಅವ್ರ ಸ್ಥಾನ ಬೆಲೆ ಎಷ್ಟಾಗಿರ್ತದ? ಒಂದಿದ್ರೆ ಅದು 1000, ಎರಡಿತ್ತಂದ್ರೆ ಮೂರು ಇತ್ತಂದ್ರೆ ಐದಿತ್ತಂದ್ರೆ 5000, ಏಳಿತ್ತಂದ್ರೆ ಒಂಬತ್ತಿತ್ತಂದ್ರೆ 9000. ಅರ್ಥ ಆಯ್ತಾ? ಇವಾಗ ನೋಡ್ರಿ, ಈ ಸಂಖ್ಯೆಯನ್ನ ಹೆಂಗ್ ಓದ್ಬೇಕು ಅಂತ ಮುಂದೆ ನೀವು ನೆಕ್ಸ್ಟ್ ರೀಡ್ ಮಾಡ್ಬೇಕದ್ನ. ಇಲ್ಲಿ ನೋಡ್ರಿ, ಇಲ್ಲಿ ಎರಡು ಸಂಖ್ಯೆ ಇರೋದ್ರಿಂದ ಇಲ್ಲಿ ಸ್ಥಾನ ಬೆಲೆ 2000 ಆಯ್ತು. 2000ದ ಇಲ್ಲಿ ಎಷ್ಟು ಜನ ಅದಾರ? ನಾಲ್ಕು. ನೂರ ಸ್ಥಾನದಲ್ಲಿ ಇರೋದ್ರಿಂದ 400. 2400. ಹತ್ತರ ಸ್ಥಾನದಲ್ಲಿ ಎಷ್ಟು ಜನ ಅದಾರೆ? ಮೂರ್ ಇರೋದ್ರಿಂದ ಸ್ಥಾನ ಬೆಲೆ ಎಷ್ಟಾಯ್ತು? 30. 2432 ಜನ ಅದಾರೆ. ಯಾಕಂದ್ರೆ ಬಿಡಿ ಸ್ಥಾನದ ಸಂಖ್ಯೆ ಬಿಡಿ ಬಿಡಿ ಆಗಿರೋದ್ರಿಂದ ಅಲ್ಲಿ ಎರಡೇ ಬರ್ತದ. ಅರ್ಥ ಆಯ್ತಾ? ರೀಡ್ ಮಾಡ್ರಿ ಇವಾಗ. 32. Yes, very good. ಅರ್ಫ, ನೀನ್ ಈ ಕಡೆ ಬಾಮ್ಮ, ಈ ಕಡೆ ಬಂದು ಕೂತ್ಕೋ. ಜ್ಯೋತಿ, ನೀನ್ ಅಲ್ಲಿ ಬಿಡಿ ಸ್ಥಾನದಲ್ಲಿ ಹೋಗು. ಇವಾಗ ಸುಕನ್ಯಾ, ಈ ಸಂಖ್ಯೆಯನ್ನ ಓದಮ್ಮ. ಬಿಡಿ ಸ್ಥಾನದಲ್ಲಿ ಮೂರು, ಹತ್ತರ ಸ್ಥಾನದಲ್ಲಿ ಎರಡು, ಆಮೇಲೆ ನೂರರ ಸ್ಥಾನದಲ್ಲಿ ಐದು, ಆಮೇಲೆ ಸಾವಿರ ಸ್ಥಾನದಲ್ಲಿ ಎರಡು. ಹಾಗಾದ್ರೆ ಓದ್ತೀಯ ಇದನ್ನ? ಓದು.
2523.
Yes, very good. Next Vikas, come here. ನೀನು ವೈಷ್ಣವಿ ಆ ಕಡೆ ಹೋಗಿ ಕೂತ್ಕೋ. ನೀನು ಈ ಕಡೆ ಸರ್ಕೋ ಸೋಫಿಯಾ. ನೀವಿಬ್ಬರು ಜನ, ಸಂತೋಷ ಆಮೇಲೆ ಅರ್ಫ, ಆ ಕಡೆ ಹೋಗಿ ಕೂತ್ಕೊಳ್ಳಿ. ಹಾ, ಅಲ್ಲಿ ಕೂತ್ಕೊಳ್ಳಿ, ಹತ್ತರ ಸ್ಥಾನದಲ್ಲಿ ಕೂತ್ಕೊಳ್ಳಿ. ಈಗ ಈ ಸಂಖ್ಯೆಯನ್ನ ನೀನು ಓದ್ತೀಯಾ? ಹಾ, ಓದು.
1344.
Very good. Next ನೀವು ಮೂರು ಜನ, ಸಾನ್ವಿ, ತಾಹಿರ್, ಸಂತೋಷ್, ಈ ಕಡೆ ಬರ್ರಿ. ಪ್ರಣವ್, ಕಮ್. ಸಾಮ್ರಾಟ್, ನೀನ್ ಇಲ್ವಾ? ಸಾಮ್ರಾಟ್, ವಿರಾಟ್ ಇಲ್ಲಿ ಬರ್ರಿ.
ಈ ಸಂಖ್ಯೆಯನ್ನ ನೀನು ಓದ್ತೀಯಾ? ಹಾ, ಹೋಗು, ಓದು.
3600.
3600.
3600.
ನೀನು ಹೇಳ್ತೀಯಾ? Yes, very good.
3612.
Yes, very 100. Very good. ಅರ್ಥ ಆಯ್ತಾ? ಇನ್ನ ಸ್ಥಾನ ಓದ್ಬೇಕು. ಏನ್? ಹಾ, ನೆಕ್ಸ್ಟ್ ನೆಕ್ಸ್ಟ್. ಹಾ, ಸುಮ್ಮನೆ ಕೂತ್ಕೋ ಶಶಿ. ಹಾ, ನೆಕ್ಸ್ಟ್ ನೀನು ಸುಫಿಯಾ, ಆ ಕಡೆ ಹೋಗಿ ಕೂತ್ಕೋ. ನೆಕ್ಸ್ಟ್ ನೀವಿಬ್ಬರು ಜನ ಇಲ್ಲಿ ಬಂದು ಕೂತ್ಕೋ. ಇವಾಗ ಗೌರಿ, ಈ ಸಂಖ್ಯೆನ ಓದ್ಬಾಮ್ಮ. ಬಾಯ್, ನಿಂತ್ಕೋ. ಸರಿಯಾಗಿ ಗಮನ ಇಟ್ಟು ಓದ್ಬೇಕು.
4413.
Yes, very good, good girl. Next Sakshi, ನೀನು ಅಲ್ಲಿ ಹೋಗಿ ಕೂತ್ಕೋ. ಸಂತೋಷ್, ನೀನು ಬಿಡಿ ಸ್ಥಾನಕ್ಕೆ ಹೋಗು. ಆರಾಧ್ಯ, ಕಮ್. ಸರಿಯಾಗಿ ಕೂತ್ಕೊಂಡು ಜರ್. ಈ ಸಂಖ್ಯೆಯನ್ನು ಓದು.
3000.
ಕೈ ಮಾಡಿ ಹೇಳು.
3100.
ನೂರ.
300.
300.
324.
24 ಅನ್ಬೇಕು. ಸರಿಯಾಗಿ ಐಡೆಂಟಿಫೈ ಮಾಡಿದ್ಯಾ? ಅಂದ್ರೆ ಓದೋದು ಯಾವ ರೀತಿಯಾಗಿ ಓದ್ಬೇಕು ಸಂಖ್ಯೆಗಳನ್ನ? 3324 ಹೇಳು.
3030.
300.
324.
24.
24.
ಏನಂತ ಓದ್ಬೇಕು?
24.
ಅರ್ಥ ಆಯ್ತಾ? Yes, next next Samarth Kulkarni. ನೀನು ಸಾಮ್ರಾಟ, ಆ ಕಡೆ ಹೋಗು ಸಾಮ್ರಾಟ್. ವಿಕಾಸ್, ಇಲ್ಲಿ ಬಾ. ಸಿದ್ಧಾರ್ಥ್, ಬೈ. ಎಸ್, ಇದನ್ನು ಓದು ಸಮರ್ಥ.
124.
ಎಷ್ಟು?
4.
4024. Yes, very good. ಅರ್ಥ ಆಯ್ತಾ? ಯಾವ ರೀತಿಯಾಗಿ ಸ್ಥಾನ ಬೆಲೆಗಳನ್ನ ಓದಬೇಕು, ಸಂಖ್ಯೆಗಳನ್ನ ಓದಬೇಕು ಸಾವಿರವರೆಗೆ? ಇದನ್ನ ಮತ್ತೆ ನಾಳೆ ಏನ್ ಮಾಡೋಣ ನಾವು? ರಿಪೀಟ್ ಮಾಡೋಣ. ಅರ್ಥ ಆಯ್ತಾ ಎಲ್ರಿಗೂ?